ಹಿಂಗೆ ಹಾಕಿ ಹೊಡಿತಾನೆ. ಅಜ್ಜಿಗೆ ಏನು ಅನ್ಸುತ್ತೆ, ನನ್ನ ಮೊಮ್ಮಗ ಹೊಡಿತಾವನೆ ಖುಷಿ ಆಗುತ್ತೆ ಹಂಗೆ ಹಿಂಗೆ ಅಂತ. ಇಲ್ಲ, ಇವನು ಸಿಟ್ಟಲ್ಲಿ ಹೊಡಿತಾನೆ, ಬಾ ತೆತ್ತಿರು ಹೋಗಿ ಹೊಡಿತಾನೆ. ಇನ್ನು 2ನೇ ಕ್ಲಾಸ್ ಹುಡುಗ ಅವನು. ಮಕ್ಕಳು ಒಳ್ಳೆ ಮಕ್ಕಳು ಬಡಿಬೇಕಾದ್ರೂ ಪುಣ್ಯ ಬೇಕಪ್ಪ.
ಕರೆಕ್ಟ್.
ಒಳ್ಳೆ ತಂದೆ ತಾಯಿ ಬಡಿಬೇಕಾದ್ರೂ ಮಕ್ಕಳಿಗೆ ಪುಣ್ಯ ಇರಬೇಕು.
ಕರೆಕ್ಟ್.
ಬುದ್ಧಿವಾದ ಹೇಳುವ ಮಕ್ಕಳಿಗೆ ಬುದ್ಧಿವಾದ ಹೇಳುವ ತಂದೆ ತಾಯಿಗಳ ತಂದೆ ತಾಯಿಗಳೇ ಅಲ್ಲ.
ಹ್ಞೂ.
ಏನು ಸರ್ ಇಂಥ ಸ್ಟೇಟ್ಮೆಂಟ್ ಕೊಟ್ರಿ ಅಂತ. ಮಕ್ಕಳಿಗೆ ಬುದ್ಧಿವಾದ ಹೇಳೋಕ್ಕೆ ಹೋಗಬಾರ್ದು.
ಓಕೆ, ಹೌದಾ?
ಹಾಗಾದ್ರೆ ಏನು ಮಾಡಬೇಕು ಸರ್?
ಹ್ಞೂ.
ಕೆಲವರಿಗೆ ನನ್ನ ಆಸ್ಪತ್ರೆಗೆ ನಮ್ಮ ಹತ್ರ ಬಂದ ಕೌನ್ಸಿಲಿಂಗ್ ಬಂದಾಗ ಒಂದು ಆತಂಕ ಇದೆ, ಸರ್ ಟಿವಿಲಿ ತೋರಿಸ್ಬಿಡ್ತೀರಾ ಅಂತ. ಆ್ಯಕ್ಚುಲಿ ವಿತೌಟ್ ಪರ್ಮಿಷನ್ ಟಿವಿಲಿ ತೋರ್ಸೋಕ್ಕೆ ಬರಲ್ಲ. ಅವ್ರ ಪರ್ಮಿಷನ್ ಕೊಟ್ಟು ಅವರೇ ರೆಕಾರ್ಡ್ ಮಾಡಿಕೊಟ್ರೆ ನಾವು ತೋರಿಸ್ತೀವಿ. ಕೆಲವನ್ನ ಏನು ಮಾಡ್ತಾಯಿದ್ದೀವಿ, ನಾನು ಮರುಸೃಷ್ಟಿ ಮಾಡಿ ಜನಕ್ಕೆ ತೋರಿಸ್ತಾ ಇದ್ದೀನಿ, ಇದು ಅರ್ಥ ಆಗ್ತಾ ಇಲ್ಲ, ಅವರೇ ವಿಕ್ಟಿಮ್ ಅಂತ ಅಂದ್ಕೊಂಡಿರ್ತಾರೆ. ಇಲ್ಲ, ನಾನು ಆ ಪಾತ್ರಧಾರಿಗಳಿಗೆ ಹೇಳ್ತೀನಿ ಇದು ಮರುಸೃಷ್ಟಿ ಅಂತ ಹೇಳಿ ಮರುಸೃಷ್ಟಿ ಮಾಡಿ ಕೆಲವನ್ನ ತೋರಿಸ್ತೀನಿ. ಆಮೇಲೆ ಅವರೇ ಕೊಟ್ಟಿದ್ದರೆ ಹಾಕ್ಬೋದಾ ಅಂತ ಪರ್ಮಿಷನ್ ತೊಗೊಂಡು ಕೆಲವು ಹಾಕಿರ್ತೀನಿ. ಈಗಲೂ ಒಬ್ಬ ಹುಡುಗನ್ ಬಂದಿದೆ ಬಿಜಾಪುರದಲ್ಲಿ, ಸಿದ್ದೇಶ್ವರಪ್ಪರು ಅಂತ ಮಾತಾಡಿದ್ರು. ಅವರ ಆಶ್ರಮದಿಂದ ನನಗೆ ಈಗ ಫೋನ್ ಬಂದಿರೋದು. ಆಶ್ರಮದ ಸ್ವಾಮೀಜಿ ಈಗಿರೋರು, ಚಿಕ್ಕ ಸ್ವಾಮೀಜಿ, ಹುಲಿಕಲ್ ಅವರೇ ಹಿಂಗೊಂದು ಆಗ್ಬಿಟ್ಟಿದೆ, ಒಬ್ಬ ಹುಡುಗನ ಬಾಯಿನಲ್ಲಿ ಸಿಗರೆಟ್ ಬರ್ತಾ ಇದೆ, ಒಬ್ಬ ಹುಡುಗನ ಬಾಯಿನಲ್ಲಿ ಇದು ಹೊಗೆ ಸೊಪ್ಪು ಬರ್ತಾ ಇದೆ, ಒಬ್ಬ ಹುಡುಗನ ಮೇಲೆ ಮಳೆ ಬರ್ತಾ ಇದೆ, ವಿಡಿಯೋ ಮಾಡಿ ಕಳಿಸಿದ್ದಾರೆ. 9th standard ಹುಡುಗ.
ಓ ಓ ಓಕೆ.
ಈಗಲೂ ವಿಡಿಯೋ ನನ್ನ ಹತ್ರ ಇದೆ.
ಹ್ಞೂ.
ಆದರೆ ಆ ಹುಡುಗನ ಬಾಲ 9ನೇ ಕ್ಲಾಸ್ ಬರ್ತಾನೆ, ನಾವು ವಿತೌಟ್ ಪರ್ಮಿಷನ್ ತೋರ್ಸೋಕ್ಕೆ ಬರಲ್ಲ. ಅವ್ರ ಪರ್ಮಿಷನ್ ಕೊಟ್ಟರೆ, ಪೇರೆಂಟ್ಸ್ ಪರ್ಮಿಷನ್ ಕೊಟ್ಟರೆ ಅದನ್ನು ತೋರಿಸ್ಬೋದು. ಅಕಸ್ಮಾತ್ ಅದನ್ನು ತೋರಿಸ್ತೀವಿ ಅಂತ ಅಂದ್ಕೊಳ್ಳಿ, ಬ್ಲರ್ಡ್ ಮಾಡಬೇಕು, ಇಲ್ಲ ತೋರಿಸ್ತೀವಿ ಅಂತ ಆ ಹುಡುಗ ಚೆನ್ನಾಗಾದ್ಮೇಲೆ ಯಾರು ನೂರಾರು ಜನ ಅದನ್ನು ನೋಡಿದ್ಬಿಟ್ಟು ಆ ಹುಡುಗ ಮತ್ತೆ ಡಿಪ್ರೆಷನ್ಗೆ ಹೋಗ್ತಾನವ, ಮತ್ತೆ ಆನ್ಸೈಟಿಗೆ ಒಳಗಾಗ್ತಾನೆ, ಸ್ಕಿಜೋಫ್ರಿನಿಯಾಗೆ ತುತ್ತಾಗ್ಬಿಡ್ತಾನೆ.
ಕರೆಕ್ಟ್ ಕರೆಕ್ಟ್. ಹ್ಞೂ
ನಾನು ಇಷ್ಟೇ, ನನ್ನ ಬೆಳಕಳ ಹೆಂಗಿದ್ರು ಗೊತ್ತಾಗಿದೆ ಅಂತ ಹೇಳಿ. ಆಗ ಅದಾಗಬಾರ್ದು ಅಂತ ಇಂಥವನ್ನೆಲ್ಲ ಕೇಸ್ಗಳನ್ನ ನಾವು ಮರುಸೃಷ್ಟಿ ಮಾಡ್ತೀವಿ. ಪಾತ್ರಧಾರಿಗೆ ಗೊತ್ತಿರುತ್ತೆ. ಈ ಥರದ ನೂರಾರು ಘಟನೆಗಳಿವೆ ಸರ್.
ಹ್ಞೂ ಹ್ಞೂ. ಈ ಹುಡುಗಂದು ನೀವು ಹೋಗಿ ಟ್ರೀಟ್ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ ಇನ್ನು. ಆ ಹುಡುಗ ಕೇಸ್ ಬಂದಿದೆ, ವಿಡಿಯೋ ಬಂದಿದೆ, ಅವ್ರು ಕಳಿಸಿದ್ದಾರೆ, ನಾಳೆ ಬರ್ತಾ ಇದ್ದಾರೆ ಅವರು.
Okay okay.
ನಾಳೆ ನನ್ನ ಜೊತೆ ಆ ಹುಡುಗನ ಕೊಡ್ತಾರೆ. ಆ ಹುಡುಗ ಆ ರೀತಿ ಮಾಡ್ಕೊಳ್ಳಿಕ್ಕೆ ನನಗೆ ಮೇಲ್ನೋಟಕ್ಕೆ ಗೊತ್ತಾಗಿದೆ, ಆ ಹುಡುಗನ ಕಾನ್ಸಂಟ್ರೇಷನ್ ಕಡಿಮೆ ಇದೆ, IQ ಕಡಿಮೆ ಇದೆ, ಬೇರೆ ಅಡಿಕ್ಷನ್ಗೆ ಮಾರ್ಗ ಆಗಿದ್ದಾನೆ ಅವನು. ಸಿ ಇದೆ ನಮ್ಮ ಮನುಷ್ಯರಿಗೆ ಒಂದು 5 ಸಿಗಳು, ಈಗಿನ ಯೂತು 5 ಸಿಗೊಳಗಾಗ್ತಾ ಇದ್ದಾರೆ. 1 C cell phone, ಅಡಿಕ್ಷನ್ ತುತ್ತಾಗ್ತಾ ಇದ್ದಾರೆ. ಚಾಟಿಂಗ್, ಕೇಬಲ್, ಸಿನಿಮಾ, ಕ್ರಿಕೆಟ್, ಈ ಹುಚ್ಚುತನಕ್ಕೆ ಒಳಗಾದಾಗ ಈ ಸ್ಟಡಿ ಸರ್ಕಲ್ನ ಬಿಟ್ಬಿಡ್ತಾರೆ, ಈ ಸರ್ಕಲ್ಲಿ ಸೇರ್ಕೊಂಡ್ಬಿಡ್ತಾರೆ.
ಓಕೆ ಓಕೆ ನಿಜ ನಿಜ.
ಆಗ ಅದಾದಾಗ ಇಲ್ಲಿಗೆ ಆಗ್ದಂಗೆ ಸ್ಕೂಲ್ಗೆ ಹೋಗ್ದಂಗೆ ಮಾಡಬೇಕು. ಇದಕ್ಕೆ ಯಾವ್ದಾದ್ರು ಒಂದನ್ನು ಮುಂದಿಟ್ಕೊಂಡಿರ್ತಾರೆ, ಬ್ಲ್ಯಾಕ್ ಮೇಲ್ ತಂತ್ರಿಗಳು ಮಾಡ್ತಾರೆ.
ಎಕ್ಸಾಕ್ಟ್ಲಿ. ಅವ್ರ ಒಳಗಡೆ ಇರುವಂಥ ಸಮಸ್ಯೆಗಳು ಆ ಬಗೆಹರಿಸ್ಕೊಳ್ಳೋಕ್ಕಾದಾಗ ಅವು ಈ ಥರ ಕಾಯಿಲೆಗಳ ರೂಪದಲ್ಲಿ, ಈ ಥರ ದೆವ್ವಗಳ ರೂಪದಲ್ಲಿ ಹೊರಗಡೆ ಬರ್ತವೆ ಅಲ್ವಾ?
ಎಸ್ ಎಸ್
ಈಗ ನೋಡಿ, ಒಂದು ನಮ್ಮ ಸೋಷಲ್ ನಮ್ಮ ಹೆಂಗಿದೆ ನೋಡಿ ಡಿಸಾರ್ಡರು.
ಹ್ಞೂ
ಮೊನ್ನೆ ನಾವು ಒಬ್ಬ ಡಾಕ್ಟರ್ ಜೊತೆ ಮಾತಾಡ್ತಾ ಇದ್ವಿ, ಮಕ್ಕಳಾಗದೇ ಇದ್ರೆ ಪ್ರಮುಖವಾಗಿ ಗಂಡ ಕಾರಣ, ಆಮೇಲೆ ಹೆಂಡತಿ ಕಾರಣ.
ಎಸ್
ಭಾಳ ಜನರಿಗೆ ಗೊತ್ತಿಲ್ಲ, ಹೆಣ್ಮಕ್ಳಿಗೆ ಗೊತ್ತಿಲ್ಲ. ಈಗ ಪಾಪ ಆಕೆಗೆ ಮಕ್ಕಳಾಗಿಲ್ಲ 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 ಅಂತ ಜನ ಎಲ್ಲ ಮಾತಾಡೋದು ಕೇಳ್ಕೊಂಡು ಅವಳು ಏನು ಮಾಡ್ಕೋತಾಳೆ, ಕುಯ್ಕೋತಾಳೆ, ಇದು ಮಾಡ್ಕೋತಾಳೆ, ಆಂಗ್ಸೈಟಿಗೆ ಒಳಗಾಗ್ತಾಳೆ.
ಎಸ್ ಸರ್, ಆನ್ಸೈಟಿ ಒಳಗಾಗ್ತಾಳೆ, ಆಮೇಲೆ ಶಂಕೆಗೊಳಗಾಗ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲದಕ್ಕಿಂತ ಹೊರಗಡೆ ಜನಕ್ಕಿಂತ ಆಕೆಗೆ, ಈಗ ನನ್ನ ಹತ್ರ ಅಂತ ಎಷ್ಟೋ ಕೇಸ್ ಬಂದಿವೆ ಸರ್, ಗಂಡನ ಹತ್ರ ಶಕ್ತಿನೇ ಇಲ್ಲ, ಆಕೆ ಹತ್ರ ಎಲ್ಲ ಇದೆ. ಆದರೆ ಅವ್ರ ಗಂಡನ ಮನೆಯವ್ರು ಕೊಡೋರು ಇವಳು ಶೆಂಡೆ, ಅದು ಏನು ಬಂಜೆ, ಇವಳು ಬಂದು ನಮ್ಮ ಮಕ್ಕಳಲ್ಲಿ ನಮ್ಮ ವಂಶ ಉದ್ಧಾರ ಆಗಲಿಲ್ಲ.
ಹ್ಞೂ ಬಂಜೆ ಬಂಜೆ. ಹ್ಞೂ
ಪ್ರತಿನಿತ್ಯದ ಮಾತುಗಳಿವೆಯಲ್ಲ, ಅದನ್ನು ಕೇಳಿಸ್ಕೊಳ್ಳೋಕ್ಕಾಗ್ದಲೇ ಅವರು ಇವರಿಗೆ ಎದುರ್ಕೋಬೇಕು.
ಹ್ಞೂ ಆ ಥರ ಏನೋ ಮಾಡ್ತಾರೆ ಇವ್ರ.
ಅವಳು ಈ ಸ್ಥಿತಿಗೆ ಇವಳು ಒಳಗಾಗ್ತಾಳೆ, ಏನೋ ಒಂದು ಕಂಡು ಹಿಡ್ಕತ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇಟ್ಕೊಂಡಿದೆ, ನೀವು ಸುಮ್ಕಿದ್ರೆ ಅದಾಗತ್ತೆ, ಇಲ್ಲ ನಾನು ಬೇರೆ ಆದರೆ ಅದಾಗ ನಿಂತೋಗುತ್ತೆ. ಹಿಂಗೆ ಎಷ್ಟೋ ಹೆಣ್ಮಕ್ಳು ಬಂದು ಹೇಳಿದ್ದಾರೆ ಈ ವಿಷಯಗಳು. ಕಾಯಿಲೆ ಹೊರಗಡೆಯಿಂದ ಬರಲ್ಲ ಸರ್, ಕಾಯಿಲೆ ನಮ್ಮೊಳಗಡೆಯಿಂದಲೇ. ನಾನು ಆಗಲೇ ನಿಮಗೊಂದು ಹೇಳ್ತಾ ಇದ್ದೆ, ಬುದ್ಧಿವಾದ ಹೇಳುವ ಮಕ್ಕಳಿಗೆ ಬುದ್ಧಿವಾದ ಹೇಳುವ ತಂದೆ ತಾಯಿಗಳು ತಂದೆ ತಾಯಿಗಳೇ ಅಲ್ಲ.
ಹ್ಞೂ
ಏನು ಸರ್ ಇಂಥ ಸ್ಟೇಟ್ಮೆಂಟ್ ಕೊಟ್ರಿ ಅಂತ ಮಕ್ಕಳಿಗೆ ಬುದ್ಧಿವಾದ ಹೇಳೋಕ್ಕೆ ಹೋಗಬಾರ್ದು.
ಓಕೆ, ಹೌದಾ?
ಹಾಗಾದ್ರೆ ಏನು ಮಾಡಬೇಕು ಸರ್?
ಹ್ಞೂ
ನೀನು ತಂದೆ ತಾಯಿಗಳಾಗಿರೋ ನೀವು ಸರಿಯಾಗಿ ನಡ್ಕೊಳ್ಳಿ, ನಿಮ್ಮನ್ನು ಅವ್ರ ಮಕ್ಕಳು ಫಾಲೋ ಮಾಡ್ತವೆ. ಒಬ್ಬ ತಾಯಿ ಯಾವುದೋ ಒಂದು ಇದು ನೋಡಿದೆ ರೀಲ್, ಮಗು ಮೊಬೈಲ್ ಆಟ ಆಡ್ತಿತ್ತು, ತಾಯಿ ಬಂದು ಪುಸ್ತಕ ಇಟ್ಕೊಂಡ್ಲು, ತಂದೆ ಬಂದು ಪುಸ್ತಕ ಇಟ್ಕೊಂಡ, ತಂಗಿ ಬಂದು ಪುಸ್ತಕ ಇಟ್ಕೊಂಡ್ರು. ಆ ಮಗು ಚಿಕ್ಕ ಮಗು, 1ನೇ ಕ್ಲಾಸ್ ಮಗು ಮೊಬೈಲ್ ಬಿಸಾಕಿ ಬಂದು ಒಂದು ಪುಸ್ತಕ ಇಟ್ಕೊಂಡು ಚಿತ್ರ ಬರೀತಾ ಇದೆ.
ನೋಡಿದೆ ನಾನು ಕೂಡ. ಹ್ಞೂ ಹ್ಞೂ ಹ್ಞೂ
ಅನುಸರಣೆ ಮಾಡ್ತಾರೆ ಮಕ್ಕಳು, ಅನುಕರಣೆ ಮಾಡ್ತಾರೆ ಮಕ್ಕಳು. ಬುದ್ಧಿವಾದ ಹೇಳಬೇಡಿ ಸ್ವಾಮಿ, ಮಾಡೋದೊಂದು ನಡ್ಕೊಳ್ಳೋದೊಂದು ಆಗಬೇಡಿ ತಂದೆ ತಾಯಿಗಳ ಮಕ್ಕಳ ಮುಂದೆ. ನೀವು ಸರಿಯಾಗಿ ನಡ್ಕೊಳ್ಳಿ, ನಿಮ್ಮನ್ನು ಮಕ್ಕಳು ಫಾಲೋ ಮಾಡ್ತವೆ. ಹಾಗೂ ಸಮಾಜದ ಹೊರಗಡೆ ಇರೋಂಥ ಸನ್ನಿವೇಶಕ್ಕೆ ಹೊಂದ್ಕೊಂಡ್ರೆ ಅದು ಯೌವನಕ್ಕೆ ಬಂದಾಗ ನಾವು ಇಷ್ಟಾಲೆ 12 ಇಯರ್ಸ್ಗೆ ನಾವೇನು ಮಾಡಿರ್ತೀವಿ, ಪಂಚ್ ಮಾಡಿರ್ತೀವಿ, ಸಂಸ್ಕಾರ ಸಂಸ್ಕೃತಿ ಎಲ್ಲವನ್ನು ಕೊಟ್ಟಿರ್ತೀವಿ, ಅದು ಡೆವಲಪ್ ಆಗುತ್ತೆ.
ಎಕ್ಸಾಕ್ಟ್ಲಿ. ಸೊ ಮಕ್ಕಳು ನೀವೇನು ಹೇಳ್ತೀರ ಅದನ್ನು ಮಾಡಲ್ಲ, ನೀವೇನು ಮಾಡ್ತೀರ ಅದನ್ನು ಮಾಡ್ತವೆ.
ಶೂರ್ ಅನುಕರಣೆ ಮಾಡ್ತವೆ, ಅನುಸರಣೆ ಮಾಡ್ತವೆ.
ಹ್ಞೂ yes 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 yes.
ಮಕ್ಕಳಿಗೆ ತುಂಬ ಐಕ್ಯ ಇದೆ, ಅಬ್ಸರ್ವೇಷನ್ ಇರುತ್ತೆ, ತುಂಬ ಐಕ್ಯ ಇದೆ. ಒಬ್ಬ ತಾಯಿ ಮೇಲೆ ಒಬ್ಬ ಚಿಕ್ಕ ಮಗು ಹೋಗಿ ಅಟ್ಯಾಕ್ ಮಾಡ್ತಾನೆ, ಹೊಡಿತಾನೆ ತಾಯಿನ.
ಅಜ್ಜಿನ, ತಾಯಿನಲ್ಲ ಅಜ್ಜಿನ ಹಿಂಗೆ ಹಾಕಿ ಹೊಡಿತಾನೆ. ಅಜ್ಜಿಗೆ ಏನು ಅನ್ಸುತ್ತೆ, ನನ್ನ ಮೊಮ್ಮಗ ಹೊಡಿತಾವನೆ ಖುಷಿ ಆಗುತ್ತೆ ಹಂಗೆ ಹಿಂಗೆ ಅಂತ. ಇಲ್ಲ, ಇವನು ಸಿಟ್ಟಲ್ಲಿ ಹೊಡಿತಾನೆ, ಪಾ ತೆತ್ತಿರು ಹೋಗಿ ಹೊಡಿತಾನೆ. ಇನ್ನು 7ನೇ ಕ್ಲಾಸ್ ಹುಡುಗ ಅವನು, 7ನೇ ಕ್ಲಾಸ್ ಸುಮ್ಮನೆ ಹೊಡಿತಾನೆ.
ಹೌದಾ? ಓಕೆ ಓಕೆ ಹಾಂ ಹಾಂ
ಅಜ್ಜಿಗೆ ಹೆಂಗೆ ಖುಷಿ, ನನ್ನ ಮೊಮ್ಮಗ ಹೊಡಿತಾನೆ, ನನ್ನ ಮೊಮ್ಮಗ ಹೊಡಿತಾನೆ, ಅಷ್ಟೇ ಖುಷಿ. ಆಮೇಲೆ ಬೇಜಾರಾದಾಗ ಒಂದು 2 ಡೇಟ್ ಹೊಡೆದು ಕಳಿಸ್ತಾರೆ. ಕಾರಣ ಮೂಲ ಹುಡುಕಿ ಹುಡುಕೊಂಡು ಹೋದಾಗ ಅವರಪ್ಪ ಅವರ ಅಮ್ಮನ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾನೆ, ಕುಡಿದು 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 ಹೊಡೆಯೋದು, ಹಿಂಗೆ ಹೊಡೆಯೋದು ಅಂತ. ಆ ಮಗುಗೆ ಆ ಒಂದು 7ನೇ ಕ್ಲಾಸ್ ಇಲ್ಲ ಮಗುವಿನಲ್ಲೇ ಮನಸ್ಸು ಚೇಂಜ್ ಆಗುತ್ತೆ. ನಮ್ಮಮ್ಮನಿಗೆ ನಮ್ಮಪ್ಪ ಹೊಡಿತಾ ಇದ್ದಾನೆ, ಅವರಮ್ಮನಿಗೆ ನಾನು ಹೊಡಿತೀನಿ. This is ಅನುಕರಣೆ.
ಹ್ಞೂ ಹ್ಞೂ
ಆ ಅಮ್ಮ ಏನು ಮಾಡಿದ್ಲು ತಪ್ಪು?
ಹ್ಞೂ ಹ್ಞೂ ಹ್ಞೂ
ನೋಡ್ತಾ ನೋಡ್ತಾ ರೋಗ, ಹಾಡ್ತಾ ಹಾಡ್ತಾ ರಾಗ.
ಹ್ಞೂ ಹ್ಞೂ
ನಮ್ಮ ಕುಟುಂಬನ, ನಮ್ಮ ಬಿಹೇವಿಯರ್, ಆಟಿಟ್ಯೂಡ್, ಕ್ಯಾರೆಕ್ಟರ್ನ ಕುಟುಂಬದ ತಂದೆ ತಾಯಿಗಳು ಬದಲಾದರೆ ಮಕ್ಕಳು ಗೆದ್ದಂಗೆ ಸರ್. ನಾವು ಗೆದ್ದಂಗಲ್ಲ, ಮಕ್ಕಳು ಗೆದ್ದಂಗೆ. ಆ ಮಕ್ಕಳು ಗೆದ್ದರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತೆ Sir.
Correct.
ಇವತ್ತು ಕೋಟ್ಯಾಧಿಪತಿಗೆ ಬದುಕಿದ್ದಾರೆ ನನ್ನ ಮುಂದೆ ಜನಗಳು, ದುಡ್ಡಿನ ಹಾಸಿಗೆ ಮೇಲೆ ಮಲಗಿದ್ದಾರೆ. ನೆಮ್ಮದಿ ಇದೆಯಾ ಸರ್ ಅವ್ರಿಗೆ? ಒಂದು ಸೆಕೆಂಡು ನಿದ್ದೆ ಮಾಡ್ತಾ ಇಲ್ಲ, ಮಾನಸಿಕವಾಗಿ ಜರ್ಜರಿತರಾಗ್ತಾ ಇದ್ದಾರೆ. ಇದೆಲ್ಲ because ಮಕ್ಕಳಿಂದ. ಅದಕ್ಕೆ ಹಿರಿಯರು ಹೇಳ್ತಾರೆ, ಮಕ್ಕಳು ಒಳ್ಳೆ ಮಕ್ಕಳು ಪಡಿಬೇಕಾದ್ರೂ ಪುಣ್ಯ ಬೇಕಪ್ಪ, ಒಳ್ಳೆ ತಂದೆ ತಾಯಿ ಪಡಿಬೇಕಾದ್ರೂ ಮಕ್ಕಳಿಗೆ ಪುಣ್ಯ ಇರಬೇಕು.
ಕರೆಕ್ಟ್. Correct correct.
ಹಿಂದಿನ ಕಾಲದಲ್ಲಿ ಗಾದೆ ಇತ್ತು GaurishAkki, ನಾನು ಮಾಡಿದ್ದು ನನ್ನ ಮೊಮ್ಮಕ್ಕಳಿಗೆ ಅಂತ. ನೋ, ನೀನು ಮಾಡಿದ್ದು ನೀನೇ ಅನುಭವಿಸ್ಬೇಕು,
ಎಕ್ಸಾಕ್ಟ್ಲಿ.
ಬೇರೆ ಎಲ್ಲೂ ಹೋಗಂಗೆ ಇಲ್ಲ. ನೀನು ಇಲ್ಲೇ ಮಾಡ್ತೀಯ, ಇಲ್ಲೇ ಅನುಭವಿಸ್ತೀಯ. ಮಕ್ಕಳು ಅನುಭವಿಸ್ತಾರೆ ಬೇಕಿಲ್ಲ, ಅವನು ಅನುಭವಿಸೋದಕ್ಕೆ ಕಾಲನೇ ಘಟ್ಟ ಬದಲಾಗಿರುತ್ತೆ, ತಂತ್ರಜ್ಞಾನ ಬದಲಾಗಿರುತ್ತೆ, ಅವನು ಐಷಾರಾಮಿ ಜೀವನ ಮಾಡ್ತಾನೆ. ನೀನು ಅನುಭವಿಸ್ ಮಾಡಿದೀಯಾ, ಇಲ್ಲೇ ಅನುಭವಿಸು. ಇದು ಯಾವ ಹಣೆ ಬರ ಗ್ರಾಚಾರ ಅಲ್ಲ, ಮಾಡಿದ್ದುಣ್ಣು.
ಮಹಾರಾಯ.
ನೋಡಿ ಈಗ ಹೇಳಿ, ಆಗಿನ ಕಾಲದ ಜ್ಞಾನಿಗಳು ಈ ವಾಕ್ಯ ಹೇಳಿದರು, ಮಾಡಿದ್ದುಣ್ಣು ಮಾರಾಯ ಅಂತ. ಇವತ್ತು ಪ್ರಸ್ತುತ, ನಾಳೆಗೂ ಪ್ರಸ್ತುತ, ಅದು ಎಂದಿಗೂ ಪ್ರಸ್ತುತ. ಅವತ್ತಿನ ಜ್ಞಾನಿಗಳೇ ಇವತ್ತಿನ ವಿಜ್ಞಾನಿಗಳು, ಅವತ್ತಿನ ಜ್ಞಾನಿಗಳೇ ಇವತ್ತಿನ ಮನಃಶಾಸ್ತ್ರಜ್ಞರು. ಇದನ್ನು ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಎಕ್ಸಾಕ್ಟ್ಲಿ.
ಮನಸ್ಸಿನ ಶಾಸ್ತ್ರಕ್ಕೆ ಪುಸ್ತಕ ಓದಬೇಕಾಗಿಲ್ಲ ಸರ್, ಜೀವನನೇ ನಮ್ಮನ್ನು, ಸಮಾಜವೇ ನಮ್ಮ ಬದುಕನ್ನು ಕಲಿಸ್ಕೊಡತ್ತೆ.
ಕರೆಕ್ಟ್ ಸರ್, ಒಂದು ಪ್ರಶ್ನೆ ಕೇಳ್ತೀನಿ. ನಾವು ನಮ್ಮ ಪೊಲೀಸ್ ಆಫೀಸರ್ಸ್ಗಳ ಸೀರೀಸ್ ಮಾಡಿದಾಗ ಒಂದು ಕಮೆಂಟಲ್ಲಿ ಪ್ರಶ್ನೆ ಬರ್ತಿರುತ್ತೆ, ಸರ್ ನೀವು ಭೇದಿಸಲಕ್ಕಾಗದಂಥ ಕೇಸ್ಗಳು ಯಾವುದಾದ್ರೂ ಇದೆಯಾ ಅಂತ ಹೇಳಿ ಬರ್ತಿರುತ್ತೆ. ಅದೇ ಥರ ನಾನು ನಿಮ್ಮನ್ನು ಕೇಳ್ತೀನಿ, ನೀವು ಅರ್ಥ ಮಾಡ್ಕೊಳ್ಳೋಕ್ಕಾಗದಿರೋ ಕೇಸು, ನೀವು ಸಾಲ್ವ್ ಮಾಡೋಕ್ಕಾಗದಿರುವಂಥ ಒಂದು ಪ್ರಸಂಗ.
ಎಸ್, ನೂರಾರಿವೆ ಸರ್.
ಹ್ಞೂ ಹ್ಞೂ ಹ್ಞೂ.